ನನ್ನ ವಿಡಿಯೋ ನೋಡ್ತಿರೋ ಎಲ್ಲ ಕರ್ನಾಟಕ ಜನತೆಗೆ welcome to my channel. ವ್ಲಾಗ್ನ ಫುಲ್ಲಾಗಿ ನೋಡಿ, ಸಪೋರ್ಟ್ ಮಾಡಿ. ಇನ್ನು ಈ ವ್ಲಾಗ್ ಬಂದು ಆಗಸ್ಟ್ ಇಪ್ಪತ್ತೇಳು ಗಣೇಶ ಹಬ್ಬದ ವ್ಲಾಗ್ ಆಗಿರುತ್ತೆ. ಸೊ ತುಂಬ ದಿನಗಳ ನಂತರನೇ ನಾನೊಂದು ವ್ಲಾಗ್ನ ಮಾಡಿ ಹಾಕ್ತಿದ್ದೀನಿ. ರೀಸನ್ ಇಷ್ಟೇ, ರೀಸೆಂಟಾಗಿ ನಾವು ಒಂದು ಅಪಾರ್ಟ್ಮೆಂಟ್ ತೊಗೊಂಡ್ವಿ, ಗೃಹಪ್ರವೇಶ ಎಲ್ಲ ನಡೀತಿತ್ತು. ಸೊ ಅದೆಲ್ಲ ಸ್ವಲ್ಪ ನಾನು ಅದರಿಂದ ಗಮನ ಕೊಟ್ಟು ಇದಕ್ಕೆ ಟೈಮ್ ಕೊಡೋಕ್ಕಾಗಿರಲಿಲ್ಲ. ಯಾವುದೇ ಒಂದು ವ್ಲಾಗ್ಗೆ ಟೈಮ್ ಕೊಡೋಕ್ಕಾಗದೇ ಇರೋ ಕಾರಣ ಯಾವ ವ್ಲಾಗ್ಸ್ನನ್ನ ಹಾಕ್ಲಿಕ್ಕೆ ಹೋಗಿರಲಿಲ್ಲ. ಬಟ್ ಒಳ್ಳೆ ಗುಡ್ ಸ್ಟಾರ್ಟ್ ಅಂತಲೇ ಹೇಳ್ಬೋದು. ನಮ್ಮ ವಿಘ್ನ ವಿನಾಶಕ ಗಣೇಶನ ಹಬ್ಬದಿಂದ ಮತ್ತೆ ನಾನು ರೀಸ್ಟಾರ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಹೇಗಿರುತ್ತೆ ಅಂತ ನೋಡೋಣ. ಬೆಳಿಗ್ಗೆನೇ ಎದ್ದು ಮಕ್ಕಳನ್ನೆಲ್ಲ ರೆಡಿ ಮಾಡೋದೇ ಎಲ್ಲ ತಾಯಂದಿರ ಕೆಲಸ. ಅದೇ ರೀತಿ ನಾನು ಕೂಡ ನನ್ನ ಮಕ್ಕಳ ಜೊತೆ ಟೈಮ್ ಸ್ವಲ್ಪ ಸ್ಪೆಂಡ್ ಮಾಡಿದೆ. ಸೊ ಗಣಪತಿ ಹಬ್ಬ ಅಂದರೆ ಗಂಡು ಮಕ್ಳ ಹಬ್ಬ ಅಂತಲೇ ಹೇಳ್ತೀವಿ. ಸೊ ನನ್ನ ಮಕ್ಕಳನ್ನೂ, ನನ್ನ ಚಿಕ್ಕ ಮಗನ್ನ ನೋಡಿದ್ರೆ ಕೆಲವರು ಹೇಳಿ ಕಿವಿ ನೋಡಿ ಹೇಳ್ತಾರೆ, ಗಣಪತಿ ಥರನೇ ಕಿವಿ ಇದೆ ಅಂತ. ಸೊ ಅದೊಂದು ಸ್ವಲ್ಪ ನನಗೆ ಅದೇ ಥರ ಫೀಲ್ ಅನಿಸುತ್ತೆ. ಅವನ್ನ ನೋಡಿದ್ರೆ ಒಳ್ಳೆ ಗಣಪತಿ ಥರನೇ ಇದ್ದಾನೆ ಅಂತಲೇ ಹೇಳ್ತಾರೆ ಕೆಲವರು. ಸೊ ಮಕ್ಕಳಿಗೆಲ್ಲ ರೆಡಿ ಮಾಡಿ ಈ ಥರ ಔಟ್ಫಿಟ್ ಹಾಕಿ ನಾನು ನನ್ನ ಹಬ್ಬದ ದಿನವನ್ನು ಹೀಗೆ ಈ ರೀತಿ ಸ್ಟಾರ್ಟ್ ಮಾಡಿದೆ. ಸೊ ಆಗಿನ ಕಾಲದಲ್ಲೆಲ್ಲ ಹಬ್ಬ ಅಂದ್ರೇ ಫಸ್ಟು ಈ ಥರ ಹೊಸಲಿಗೆಲ್ಲ ಇಟ್ಟು ರಂಗೋಲಿ ಎಲ್ಲ ಬಿಟ್ಟು ಸಗಣಿ ಸಾರಿಸಿ ಹಳ್ಳಿ ಕಡೆ ಎಲ್ಲ ಅದೇ ರೀತಿಯೇ ಮಾಡೋರು. ಈವನ್ ನಮ್ಮ ಅಜ್ಜಿ ಆವಾಗ ನಾವು ಚಿಕ್ಕ ಮಕ್ಕಳು ಇವಾಗ ಇರುವಾಗೂ ಕೂಡ ಆವಾಗೆಲ್ಲ ಹಾಗೇ ಮಾಡ್ತಿದ್ರು. ಇವಾಗೆಲ್ಲ ಏನಂದರೆ ಫ್ಯಾಷನ್ ಆಗಿಬಿಟ್ಟಿದೆ, ಮನೆ ಹತ್ರ ಈ ಥರ ಜಸ್ಟ್ ಹೊಸಲಿರುತ್ತೆ ಹಚ್ಬಿಟ್ಟು ಮಾಡೋದು. ಬಟ್ ಆವಾಗ ಸಗಣಿ ಎಲ್ಲ ಸಾರಿಸಿ ಮಾಡೋದು ಅದೊಂದು ಒಳ್ಳೆ ಪಾಸಿಟಿವ್ ವೈಬೇ ಕೊಡುತ್ತೆ, ಹಬ್ಬಕ್ಕೆ ಒಳ್ಳೆ ಕಳೆ ಕೊಡುತ್ತೆ ಅಂತ ಹೇಳ್ಬೋದು. ಅಂದರೆ ಟೋಟಲಿ ಹೆಲ್ದಿ ಹ್ಯಾಬಿಟ್ಸ್ ಅಂತಲೇ ಹೇಳ್ಬೋದು. ಬಟ್ ಇವಾಗಿರೋ ಲೈಫ್ ಸ್ಟೈಲ್ ತುಂಬ ಚೇಂಜ್ ಆಗಿರೋ ಕಾರಣ ನಾವು ಅದ್ರ ಪ ಅದ್ರ ಮೇಲೆ ಡಿಪೆಂಡ್ ಆಗಿ ಅದನ್ನೇ ಫಾಲೋ ಮಾಡಬೇಕಾಗತ್ತೆ. ಸೊ ನಾನು ಟ್ರೆಡಿಷ್ನಲ್ ವೇಯಿಂದಲೇ ಈ ಒಂದು ಹಬ್ಬನ ಈ ರೀತಿ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಫಸ್ಟ್ ಎದ್ದಿದ್ದೆ ನಾನು ಸ್ನಾನ ಮಾಡಿಕೊಂಡು ಟ್ರೆಡಿಷ್ನಲ್ ವೇರ್ ಹಾಕ್ಕೊಂಡು ದೇವರಿಗೆ ಫಸ್ಟು ಹೊಸಲ ಬಗ್ಗೆ ದೀಪ ಫಸ್ಟು ನಾನು ಅರಿಶಿನ ಕುಂಕುಮನ ಹಚ್ಚಿ ಸ್ಟಾರ್ಟ್ ಮಾಡಿದೆ. ಮನೆ ಮುಂದೆ ಯಾವುದಾದ್ರೂ ಒಂದು ರಂಗೋಲಿ ಬಿಟ್ಟರೆ ನಮ್ಮ ಹಿಂದೂ ಕಲ್ಚರ್ ಸ್ಟಾರ್ಟ್ ಆಗೋದಂತ ಹೇಳ್ತೀವಿ. ಅದೇ ರೀತಿ ಪ್ರೀವಿಯಸ್ ಮನೆಯಲ್ಲಿ ನಮ್ಮದು ಓನ್ ಬಿಲ್ಡಿಂಗ್ ಇತ್ತು, ಮನೆ ಮುಂದೆ ಜಾಗ ಇತ್ತು. ಸೊ ದೊಡ್ಡದಾಗಿ ನಾನು ರಂಗೋಲಿ ಎಲ್ಲ ಬಿಟ್ಟಿದ್ದು ತುಂಬ ವೀಡಿಯೋಸ್ಗಳನ್ನ ನಾನು ಹಾಕಿದ್ದೀನಿ. ಟೈಮ್ ಇದ್ದರೆ ಹೋಗಿ ಒಂದು ಸಲ ಪ್ರೀವಿಯಸ್ ವೀಡಿಯೋಸ್ ಚೆಕ್ ಮಾಡಿ. ಸೊ ಇದು ಹೊಸ ಮನೆ ತೊಗೊಂಡಿರೋ ಕಾರಣ, ಅಪಾರ್ಟ್ಮೆಂಟ್ ಆಗಿರೋ ಕಾರಣ ಅಷ್ಟು ದೊಡ್ಡದಾಗಿ ಬಿರೋಕ್ಕೆ ಜಾಗ ಇರಲಿಲ್ಲ. ಮನೆ ಮುಂದೆ ಸ್ವಲ್ಪ ಇರೋ ಥರನೇ ಚಿಕ್ಕದಾಗಿ ಬಿಟ್ಕೊಂಡು ಈ ಥರ ನಾನು ಹಬ್ಬವನ್ನು ಸ್ಟಾರ್ಟ್ ಮಾಡಿದೆ. ಇನ್ನು ಗಣೇಶನ ಹಬ್ಬ ಅಂದರೆ ಗಂಡು ಮಕ್ಕಳ ಹಬ್ಬ ಅಂತ ಯಾಕೆ ಹೇಳಿದೆ ಅಂದರೆ, ಆ ದಿನ ಗಂಡು ಮಕ್ಕಳೇ ಬೀದಿ ಬೀದಿಯಲ್ಲಿ ಗಣೇಶನ ಕುಂಡ್ರಿಸಿ ಪೂಜೆ ಮಾಡೋಂಥದ್ದು.
ಅವ್ರಿಗೆ ತುಂಬ ಸಂತಸದ ದಿನ ಅಂತಲೇ ಹೇಳ್ತಾರೆ. ಬಟ್ ಅದ್ರ ಬಗ್ಗೆ ಯಾರೂ ಹಿಸ್ಟ್ರಿ ತಿಳ್ಕೊಂಡಿಲ್ಲ ಗಂಡು ಮಕ್ಕಳು ಎಸ್ಪೆಷಲಿ. ಯಾರ್ಯಾರು ಗಣಪತಿನ ಕುಂಡ್ರಿಸ್ತಾರೋ ದಯವಿಟ್ಟು ಅದ್ರ ಬಗ್ಗೆ ಬ್ಯಾಕ್ಗ್ರೌಂಡ್ ತಿಳ್ ತಿಳ್ಕೊಂಡು ಏನಕ್ಕೆ ಗಣೇಶ ಹಬ್ಬನ ಹೇಗೆ ಆಚರಿಸ್ತಾರೆ ಅಂತ ತಿಳ್ಕೊಂಡು ಮಾಡಿದ್ರೆ ಇನ್ನೂ ಬೆಟರ್ ಅಂತಲೇ ನನ್ನ ಅಭಿಪ್ರಾಯ. ಬೆಳಗ್ಗೆ ಎದ್ದಿದ್ದೆ ಜಸ್ಟ್ ಒಳ್ಳೆ ಒಳ್ಳೆ ಹಾಡು ಹಾಕ್ತಾರೆ, ಅದಾದಮೇಲೆ ಬೇಕಾಬಿಟ್ಟಿ ಹಾಡುಗಳು ಹಾಕ್ತಾರೆ. ಬಟ್ ಆಗಿನ ಕಾಲದಲ್ಲೆಲ್ಲ ಆ ಥರ ಇರಲಿಲ್ಲ. ನಾವು ಅವಾಗಿಂದ ಬಂದವರೇ. ಇವಾಗೆಲ್ಲ ತುಂಬ ತುಂಬಾ ತುಂಬ ಏನು ಹೇಳಬೇಕಂತಲೇ ಗೊತ್ತಾಗಲ್ಲ. ನಾನು ಇದೆಲ್ಲ ಹಬ್ಬದ ದಿನ ನೋಡಿದೆ, ಸ್ವಲ್ಪ ಬೇಜಾರಾಯಿತು. ಸೊ ಅದನ್ನೆಲ್ಲ ನಾವು ನೋಡಿ ಮಾಡಬೇಕು, ದೊಡ್ಡವರಾಗಿ ನಾವು ಹೇಳ್ಕೊಡ್ಬೇಕಂತಲೇ ಹೇಳ್ತೀನಿ. ಇನ್ನು ಹಬ್ಬ ಹೀಗೆ ಹೇಗೆ ಸ್ಟಾರ್ಟ್ ಮಾಡಿದೆ ಅಂತ ನೋಡ್ತಾ ಇದ್ದೀರಾ, ಹೇಗೆ ಇನ್ನು ಮುಂದೆ ಎಲ್ಲ ನಡೆಯುತ್ತೆ ಅಂತ ಫುಲ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಇನ್ನು ರಂಗೋಲಿ ಬಿಟ್ಟು ನೋಡ್ಬೋದಿತ್ತು. ನಾನು ಇನ್ಸ್ಟಂಟಾಗಿ ತುಂಬ ರಂಗೋಲಿ ಬಿಡೋದು ಅಷ್ಟು ಎಕ್ಸ್ಪರ್ಟ್ ಏನಲ್ಲ. ಸೊ ಈ ರೀತಿ ಚಿಕ್ಕದಾಗಿ ರಂಗೋಲಿ ಒಂದು ಬಿಟ್ಟು ಕಲರ್ ಹಾಕಿ ಸ್ಟಾರ್ಟ್ ಮಾಡಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆಗಲೇ ಹೇಳಿದಾಗೆ ನಾವು ಅಪಾರ್ಟ್ಮೆಂಟಲ್ಲಿರೋ ಕಾರಣ ಅಪಾರ್ಟ್ಮೆಂಟಲ್ಲೂ ಗಣಪತಿನ ಕೂರಿಸ್ತೀವಿ ಅಂತ ಇನ್ಫಾರ್ಮೇಷನ್ ಬಂದಿತ್ತು ಆಲ್ರೆಡಿ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೂಡ ಅಲ್ಲೇ ಪ್ರಿಪೇರ್ ಮಾಡಿದ್ರು. ಅದರಿಂದ ಬೆಳಗ್ಗೆ ನಾವು ರೆಡಿಯಾಗಿ ಫಸ್ಟ್ ಅಲ್ಲಿಗೆ ಹೋದ್ವಿ. ಮತ್ತು ಪೂಜೆ ಕೂಡ ಅಲ್ಲೇ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ಫಸ್ಟ್ ನಾವು ಅಲ್ಲೇ ಹೋದ್ವಿ, ಲೇಟ್ ತಡ ಮಾಡೋದು ಬೇಡ ಅಂತ. ಹೋಗ್ತಿದ್ದಂಗೆ ಇದು ನಮ್ಮ ಪಾರ್ಕಿಂಗ್ ಏರಿಯಾ, ಇಲ್ಲೇ ಅರೇಂಜ್ಮೆಂಟ್ಸ್ ಎಲ್ಲ ಮಾಡ್ಕೊಂಡಿದ್ರು. ಇನ್ನು ನಾವಿರೋ ಅಪಾರ್ಟ್ಮೆಂಟಲ್ಲಿ ನಲವತ್ತು ಮನೆಗಳಿದೆ, ಅಂದರೆ ಆಲ್ಮೋಸ್ಟ್ ಫೋರ್ ಫ್ಲೋರ್ಸ್ ಇದೆ. ಒಂದೊಂದು ಫ್ಲೋರಲ್ಲೂ ಹತ್ತತ್ತು ಮನೆಗಳಿದೆ. ಸ್ವಲ್ಪ ಚಿಕ್ಕ ಅಪಾರ್ಟ್ಮೆಂಟೇ, ಅಂದರೆ ಬೆಟರ್ ಅಂತ ನಮಗೆ ಕಂಫರ್ಟ್ ಆಗಿದೆ ಅಂತಲೇ ನಾವು ಇದನ್ನು ಚೂಸ್ ಮಾಡ್ಕೊಂಡಿದ್ದು. ಇನ್ನು ಬ್ರೇಕ್ಫಾಸ್ಟ್ ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿತ್ತು. ಬೆಳಗ್ಗೆನೇ ಒಳ್ಳೆ ಬ್ರೇಕ್ಫಾಸ್ಟ್ ತೊಗೊಂಡು ಇನ್ನು ನಾವು ದೇವ್ರ ಹತ್ರದ ಬಂದ್ವಿ. ಪೂಜೆನೂ ಸ್ಟಾರ್ಟ್ ಆಗಲಿಕ್ಕೆ ರೆಡಿ ಮಾಡ್ತಿದ್ರು. ನೋಡ್ತಿರ್ಬೋದು ಗಣಪತಿ ಮತ್ತು ಗೌರಿನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಎಲ್ಲ ಚೆನ್ನ ಜನ ಎಲ್ಲ ಸೇರಿದರು. ಸ್ಟಾರ್ಟಿಂಗ್ ಗೌರಿ ಅಮ್ಮನ ಅರಿಶಿನ ಕುಂಕುಮ ತಗೊಂಡು ಪೂಜೆ ಸ್ಟಾರ್ಟ್ ಆಯಿತು. ಸೊ ಈ ಥರ ನಮ್ಮ ಒಂದು ಹೊಸ ಪಯಣ ಸ್ಟಾರ್ಟ್ ಆಯ್ತು ಅಂತಲೇ ಹೇಳ್ಬೋದು. ಇದು ಆಲ್ರೆಡಿ ನಾವು ಹದಿನೈದು ದಿನದ ಮುಂಚೆನೇ ಗೃಹ ಪ್ರವೇಶ ಮಾಡಿದ್ವಿ. ಅದ್ರ ವೀಡಿಯೋ ಇನ್ನೂ ನಾನು ಏನೂ ಅಪ್ಲೋಡ್ ಮಾಡಿಲ್ಲ due to some reasons. So ಆದಷ್ಟು ಬೇಗ ಟೈಮ್ ನೋಡಿಕೊಂಡು ಎಲ್ಲ ವೀಡಿಯೋಸ್ನು ನಾನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ವಿಲಾಸಿತಂ ಜಯಂತತ್ವೇ ದೀಪಜ್ಯೋತಿ ನಮೋಸ್ತುತೆ. ಶುಭಂ ಕಲ್ಯಾಣಂ ಆರೋಗ್ಯಂ ಸುಖ ಸಂಪದ ಮಮ ಬುದ್ಧಿ ಪ್ರಕಾ.
ಇನ್ನು ಗಣಪತಿ ಹಬ್ಬ ಅಂದರೆ ನನಗೆ ಎಸ್ಪೆಷಲಿ ಪರ್ಸ್ನಲಾಗಿ ನೆನಪಾಗೋದೇನೆಂದರೆ ನನ್ನ ಚೈಲ್ಡ್ಹುಡ್. ಸೊ ಹಬ್ಬದ ದಿನ ತುಂಬ ಚೆನ್ನಾಗಿ ರೆಡಿಯಾಗಿ, ವರಮಹಾಲಕ್ಷ್ಮಿ ಹಬ್ಬದ ದಿನ ರೆಡಿಯಾಗೋ ರೆಡಿ ಆದ್ರೂ ಗಣಪತಿ ಹಬ್ಬದ ದಿನ ಇನ್ನೂ ಚೆನ್ನಾಗಿ ರೆಡಿಯಾಗಿರ್ತೀವಿ. ಯಾಕಂದರೆ ಅವತ್ತಿನ ದಿನ ನಾವೆಲ್ಲ ಟ್ರೆಡಿಷ್ನಲ್ ವೇರ್ ಹಾಕ್ಕೊಂಡು ಮನೆ ಮನೆಗೆ ಹೋಗಿ ಬೀದಿ ಬೀದಿಗೂ ಹೋಗಿ ಅಕ್ಷತೆಗಳು ಡಬ್ಬ ಡಬ್ಬಗಳೇ ತುಂಬ್ಕೊಂಡು ಹೋಗ್ತಿದ್ವಿ. ಮಧ್ಯಾಹ್ನ ಹೋದರೆ ಇನ್ನು ಸಂಜೆನೇ ಮನೆಗೆ ಬರ್ತಿದ್ದಿದ್ದು ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು. ಆ ಥರ ನಾವೆಲ್ಲ ಎಂಜಾಯ್ ಮಾಡಿದ್ದು. ಬಟ್ ಈಗೆಲ್ಲ ಆ ಥರ ಯಾರೂ ಮಕ್ಕಳು ಮಾಡಲ್ಲ. ಸೊ ಅದೊಂದು ಬೇಜಾರು ಅನಿಸುತ್ತೆ. ಆವಾಗ ನಾವು ತುಂಬ ಆಲ್ಮೋಸ್ಟ್ ನೂರ ಗಣೇಶ, ನೂರೊಂದು ಗಣೇಶ ಆ ಥರ ಎಲ್ಲ ನೋಡ್ಕೊಂಡು ಬರ್ತಿದ್ವಿ. ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು. ಪ್ರಸಾದಗಳನ್ನ ತಿನ್ಕೊಂಡು ಆ ಒಂದು ನೈಂಟೀಸ್ ಮೆಮೊರೀಸ್ ಎಲ್ಲ ತುಂಬ ಚೆನ್ನಾಗಿತ್ತಂತಲೇ ಹೇಳ್ಬೋದು. ನೀವು ಯಾರಾದರೂ ಅದೇ ಥರ ನೈಂಟೀಸ್ ಕಿಡ್ಸ್ ಆಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾನು ಅದನ್ನೆಲ್ಲ ತುಂಬ ಮಿಸ್ ಮಾಡ್ತೀನಿ. ಇನ್ನು ಸ್ಟೇಜೆಲ್ಲ ಹಾಕಿದ್ರು. ಇನ್ನು ನನ್ನ ಮಗ ನಾವು ಯಾವಾಗ ಇಡೋದು ಅಂತ ಕ್ವಶನ್ ರೈಸ್ ಮಾಡಿ ಅವರಪ್ಪನ ಕರ್ಕೊಂಡೋಗಿ ಅವರು ಕೂಡ ಗಣಪತಿನ ತೊಗೊಂಡು ಬರೋಕ್ಕೆ ಹೋಗಿದ್ರು. ಅದಕ್ಕೂ ಮುಂಚೆ ನಾವು ನಾಗ ನಾಗರಿಗೆ ಅಂದರೆ ಹುತ್ತಕ್ಕೋಗಿ ಹಾಲೆರೆದು ಬಂದ್ವಿ. ಅದಾದಮೇಲೆ ಗಣಪತಿನ ಮನೆಗೆ ತಂದ್ವಿ. ನಾನು ಮನೇಲೇ ಗಣಪತಿನಿಟ್ಟು ಹೋದ ವರ್ಷದಿಂದನೇ ಸ್ಟಾರ್ಟ್ ಮಾಡಿದ್ದು. ಯಾಕಂದರೆ ನಮ್ಮ ಅತ್ತೆಯವರು ಅವಾಗೆಲ್ಲ ನಮ್ಮ ಹಸ್ಬೆಂಡ್ ಕಡೆ ಎಲ್ಲ ಗಣಪತಿ ಇಟ್ಟು ಪೂಜೆ ಮಾಡಿರಲಿಲ್ವಂತೆ. ಸೊ ಅದರಿಂದ ನನಗೂ ಗೊತ್ತಿರಲಿಲ್ಲ. ಲಾಸ್ಟ್ ಇಯರ್ ಒಂದು ಭಯದಿಂದನೇ ಸ್ಟಾರ್ಟ್ ಮಾಡಿದೆ. ಸೊ ದೇವರ ಕೃಪೆಯಿಂದ ಎಲ್ಲನೂ ಚೆನ್ನಾಗೇ ಆಗಿದೆ ಇವತ್ತುವರೆಗೂ. ಒಂದೇ ವರ್ಷದಲ್ಲಿ ನಮಗೊಂದೊಳ್ಳೆ ಮನೆ ತಗೊಳ್ಳೋ ಭಾಗ್ಯ ಬಂತು. ಮಕ್ಕಳಿಗೆ ವಿದ್ಯೆ ಬುದ್ಧಿ ಎಲ್ಲ ಚೆನ್ನಾಗೇ ಇದೆ. ಸೊ ಯಾವುದೇ ರೀತಿ ತೊಂದರೆಗಳಾಗಿಲ್ಲ, ಇನ್ನು ಮುಂದೆ ಆಗೋದು ಇಲ್ಲ ಅಂತ ಅಂದ್ಕೊಂಡೇ ಇದ್ದೀನಿ. ಇನ್ನು ನನ್ನ ಮಕ್ಕಳು ಕೂಡ ತುಂಬ ಎಕ್ಸೈಟ್ ಆಗೇ ಇದ್ದಾರೆ. ನೋಡ್ತಿರ್ಬೋದು ಅವರು ಕೇಕೆ ಹಾಕ್ತಿರೋದನ್ನು ಸ್ವಾಮಿಗೋಸ್ಕರ. ಸೊ ನಾವು ದೇವ್ರನ್ನ ತಂದು ಫಸ್ಟ್ ಮನೇಲಿಟ್ವಿ. ಆ ಮೀನ್ ವೈಲ್ ನನ್ನ ಮಕ್ಕಳನ್ನ ಕೂಡ ಅಲ್ಲಿ ಕಳಿಸಿದ್ವಿ. ಅವರೇನೋ ಗೇಮ್ಸ್ ಎಲ್ಲ ಆಡಿಸ್ತೀನಿ ಅಂತ ಹೇಳ್ತಿದ್ರು. ಸೊ ಹೊಸ ಜಾಗ ಹೊಸ ಜನ ಹೇಗಿರ್ತಾರೆ ಅಂತ ಸ್ವಲ್ಪ ಗೊಂದಲದಲ್ಲೇ ಇದ್ವಿ. ಸೊ ನಮಗೆ ಆ ಥರ ಎನ್ವಿರಾನ್ಮೆಂಟಲ್ ತುಂಬ ಚೆನ್ನಾಗೇ ಇತ್ತು. ಆ ಥರ ಮೈಂಡ್ ಏನಿತ್ತು ಆ ಥರ ಇರಲಿಲ್ಲ. ಆ್ಯಕ್ಚುಲಾಗಿ ಹೇಳಬೇಕಂದ್ರೆ ನೇಬರ್ಸ್ ಎಲ್ಲ ತುಂಬ ಫ್ರೆಂಡ್ಲಿ ಆಗಿದ್ದರು. ಮಕ್ಕಳ ಜೊತೆ ಎಲ್ಲ ತುಂಬ ಚೆನ್ನಾಗಿ ಮಿಂಗಲ್ ಆಗ್ತಿದ್ರು. ತುಂಬ ನೇಚರೆಲ್ಲ ಚೆನ್ನಾಗೇ ಇತ್ತು. ಕೆಲವೊಂದು ಅಪಾರ್ಟ್ಮೆಂಟಲ್ಲಿ ನಾನು ಕೇಳಿದಾಗೆ ಫ್ರೆಂಡ್ ಸರ್ಕಲಲ್ಲೆಲ್ಲ ಸ್ವಲ್ಪ ಇದಾಗಿರ್ತಾರೆ ಹಂಗಿರ್ತಾರೆ ಅಂತ ಹೇಳ್ತಾರೆ. ಬಟ್ ನನಗಿನ್ನೂ ಇದು ಸ್ಟಾರ್ಟಿಂಗ್ ಸ್ಟೇಜು, ಅಷ್ಟು ಎಲ್ಲರ ಬಗ್ಗೆನೂ ಗೊತ್ತಿಲ್ಲ. ಬಟ್ ಇವಾಗ ಪ್ರೆಸೆಂಟಲ್ಲಿ ನಾನು ಎಲ್ಲರೂ ಚೆನ್ನಾಗೇ ಇದ್ದಾರೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಮಧ್ಯಾಹ್ನ ಊಟದ ವ್ಯವಸ್ಥೆ ಕೂಡ ಅಲ್ಲೇ ಮಾಡಿದರು. ಸೊ ಒಳ್ಳೆ ಊಟನ ನಾವು ತಿಂದು ಮನೆಗೆ ಬಂದು ನಾನು ದೇವರಿಗೆ ಪ್ರಸಾದನ ರೆಡಿ ಮಾಡ್ತಿದ್ದೆ. ಸೊ ಮೀನ್ವೈಲ್ ಹಸ್ಬೆಂಡ್ ಬಂದು ವೀಡಿಯೋ ತೊಗೊಂಡೇ ಬಿಟ್ರು. ಯಾಕೆ ವೀಡಿಯೋ ಎಲ್ಲ ತೊಗೊಂಡಿಲ್ಲ ಅಂದರೆ, ಇಲ್ಲ ಯಾಕೋ ನನಗೆ ಆಗ್ತಿಲ್ಲ, ಆ್ಯಕ್ಚುಲಿ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇರೋ ಕಾರಣ ನಾನು ತುಂಬ ಮುತುವರ್ಜಿಯಿಂದ ಏನೂ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಸೊ ಆದರೂ ಹಸ್ಬೆಂಡು ತುಂಬಾ ನನಗೆ ಹೆಲ್ಪ್ ಮಾಡಿದ್ರು. ದೇವರ ಮನೆಗೆ ಪೂಜೆ ಮಾಡಲಿಕ್ಕೆ ದೇವರದ್ದು ಸಾಮಾನೆಲ್ಲ ಅವರೇ ಎಲ್ಲ ಕ್ಲೀನ್ ಮಾಡಿ ಕೊಟ್ಟರು. ಎಲ್ಲ ತುಂಬಾ ಅವರೇ almost ninety percent of the work ಅವರೇ ಮಾಡಿದ್ದು. ನಾನು ಜಸ್ಟ್ ಇಲ್ಲಿ ಪೂಜೆ ಮಾಡ್ತಿದ್ದೀನಿ ಅಷ್ಟೇ. ದೇವರಿಗೆಲ್ಲ ರೆಡಿ ಮಾಡಿಕೊಟ್ಟಿದ್ದೆ ಅವರು. ನಿಜವಾಗ್ಲೂ ದೇವರಲ್ಲಿ ನಾನು ತುಂಬ ಅಂದರೆ ಮದುವೆಗೆ ಮುಂಚೆ ಎಲ್ಲ ತುಂಬ ಪೂಜೆ ಮಾಡಿದ್ದೆ. ಅದೆಲ್ಲ ಒಂದು ಸಾರ್ಥಕ ಅಂತಲೇ ಹೇಳ್ಬೋದು. ಅಷ್ಟು ಒಳ್ಳೆ ಹಸ್ಬೆಂಡ್ ನನಗೆ ಸಿಕ್ಕಿದ್ದಾರೆ ನನ್ನ ಲೈಫಲ್ಲಿ. ಪ್ರತಿಯೊಂದು ಹೆ ಸೆಕೆಂಡಲ್ಲೂ ನನ್ನ ಜೊತೆಲಿದ್ದು ನನಗೆ ಧೈರ್ಯ ಹೇಳಿ ಇಲ್ಲಿವರೆಗೂ ನನ್ನ ತಂದಿರೋದೇ ನನ್ನ ಹಸ್ಬೆಂಡು. ಸೊ ಆ ದೇವರಲ್ಲಿ ಇನ್ನೇನು ನಾನು ಕೇಳ್ಕೊಳಕ್ಕೆ ಉಳ್ದಿಲ್ಲ. ಸೊ ಹೀಗೆ ಸದಾಕಾಲ ಆರೋಗ್ಯ ನಮ್ಗೆ ಕೊಟ್ಟು ಕಾಪಾಡಲಿ ಅಂತಲೇ ಬೇಡ್ಕೋತೀನಿ. ಸೊ ನಿಮಗೂ ಈ ಒಂದು ಹಬ್ಬದಿಂದ ನೀವೇನೇನು ಅಂದ್ಕೊಂಡಿದ್ದೀರ ಅದೆಲ್ಲ ನೆರವೇರಲಿ, ನಿಮ್ಮ ಲೈಫಲ್ಲೂ ಒಂದೊಳ್ಳೆ ಸಂತೋಷ ಪಡೋ ವಿಷಯ ನಡೀಲಿ ಅಂತಲೇ ನಾನು ಬೇಡ್ಕೋತೀನಿ ದೇವರಲ್ಲಿ ಅಷ್ಟೇ. ಸೊ ಇನ್ನು ನಾವು ಈ ಮನೆಗೆ ಬಂದಾಗ ಈ ರಾಘವೇಂದ್ರ ಸ್ವಾಮಿ ಫೋಟೋನ ಮಂತ್ರಾಲಯದಿಂದಲೇ ತೊಗೊಂಡು ಬಂದಿದ್ದು. ಹೊಸ ಮನೆಗೆ ರಾಯರ ಒಂದು ಫೋಟೋನ ಈ ಥರ ಹಾಕಬೇಕನ್ನೋ ನನ್ನ ತುಂಬ ದಿನ ಕನಸು. ಸೊ ಅದೂ ನೆನ್ಸು ನೆನಸಾಗಿದೆ. ರಾಯರ ಆಶೀರ್ವಾದನೂ ನಮ್ಮಲ್ಲಿದೆ. ಇನ್ನು ಈ ಥರ ನಾನು ಪೂಜೆನ ಮುಗಿಸ್ಕೊಂಡೆ. ಅದಾಗಲೇ ಕೆಳಗಡೆ ಪ್ರೋಗ್ರಾಮು ಸ್ಟಾರ್ಟ್ ಆಗಿಬಿಟ್ಟಿತ್ತು. ನನ್ನ ಮಕ್ಕಳು ಡ್ಯಾನ್ಸ್ ಎಲ್ಲ ಮಾಡಿದ್ರಂತೆ, ಬಟ್ ಅದನ್ನೆಲ್ಲ ನನಗೆ ನೋಡೋಕ್ಕೆ ಟೈಮ್ ಇರಲಿಲ್ಲ. ಫಸ್ಟು ಪೂಜೆನೇ ಪ್ರಿಫರೆನ್ಸ್ ಕೊಟ್ಟು ಅದನ್ನೇ ನಾನು ಮುಗಿಸ್ಕೊಂಡೆ. ಅವರೆಲ್ಲ ಆಲ್ರೆಡಿ ಡ್ಯಾನ್ಸ್ ಮಾಡಿಬಿಟ್ಟಿದ್ರು. ಈ ರೀತಿ ಒಂದು ಸಿಂಪಲ್ಲಾಗಿ ನಮ್ಮನೆ ಗಣೇಶನ ನಾವು ಈ ಥರ ಪೂಜೆ ಮಾಡಿಕೊಂಡ್ವಿ. ಸೊ ಹೇಗಿದೆ ಅಂತ ನಿಮ್ಮ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೀವು ಯಾವ ರೀತಿ ಆಚರಿಸಿದ್ರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳ್ಸೋಕ್ಕಾಗದೇ ಇದ್ರೂ ಅಟ್ಲೀಸ್ಟ್ ಒಂದು ಒಂದು ವಿಶಸ್ ಆದರೂ ತಿಳಿಸಿ. ಈ ವಿಡಿಯೋ ಸ್ವಲ್ಪ ಲೇಟಾಗೇ ಬಂದಿದೆ. ನಾನು ಆಲ್ರೆಡಿ ಹೇಳಿದಾಗ ಸ್ವಲ್ಪ ನನಗೆ ಹೆಲ್ತ್ ಇಶ್ಯೂ ಇರೋ ಕಾರಣ ಸ್ವಲ್ಪ ಎಲ್ಲ ಲೇಟಾಗಿ ಅಪ್ಲೋಡ್ ಮಾಡೋ ಪರಿಸ್ಥಿತಿ, ಮತ್ತು ಇನ್ನು ಮನೇಲೆಲ್ಲ ಕೆಲಸ ಪೆಂಡಿಂಗ್ ಇರೋ ಕಾರಣನೂ. ಮೀನ್ ವೆಲ್ ನಾವು ಅದನ್ನೆಲ್ಲ ಮುಗಿಸ್ಕೊಂಡು ಪ್ರೋಗ್ರಾಮ್ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟಿಂಗ್ಗೆ ಟ್ರೆಡಿಷ್ನಲ್ ಸಾಂಗ್ ಸ್ಟಾರ್ಟ್ ಮಾಡಿ ನಮ್ಮೆಲ್ಲ ಇವಾಗೆಲ್ಲ ಎಲ್ಲ ಥರ ಸಾಂಗ್ಸನ್ನು ಪ್ಲೇ ಮಾಡಿ ಡ್ಯಾನ್ಸ್ ಮಾಡೋದೇ ಕಲ್ಚರ್ ಮಾಡಿದ್ದಾರೆ. ಅದು ಯಾರೂ ಯಾರು ಈ ಚೇಂಜ್ ಮಾಡೋಕ್ಕಾಗಲ್ಲ, ಏನು ಮಾಡೋದಕ್ಕಾಗಲ್ಲ. ಸೊ ಇರೋದನ್ನು ನೋಡಿ ಸ ಸಂತೋಷ ಪಡಬೇಕಷ್ಟೇ. ಬಟ್ ಎಲ್ಲ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಆಡಿದ್ರು. ನನಗೂ ಆವಾಗ ನಾನು ಚಿಕ್ಕ ಹುಡುಗಿ ಇದ್ದಾಗ ಯಾವ ಥರ ದೇವ್ರ ಮುಂದೆ ಎಲ್ಲ ಆಡ್ತಿದ್ನೋ ಅದೆಲ್ಲ ನೆನಪಾಯಿತು.
ಸೊ ಗಣೇಶನ ಹಬ್ಬದಲ್ಲಿ ನನ್ನ ಮಕ್ಕಳು ಗಣೇಶನ ಪೂಜೆ ಮಾಡ್ತಾಯಿದ್ರೆ ಅದು ಹೇಗೆ ಕಂಪ್ಲೀಟ್ ಆಗುತ್ತೆ ಹೇಳಿ. ಅವರು ಅದನ್ನೇ ಕೇಳಿದ್ರು, ಅಮ್ಮ ಇನ್ನೂ ಪೂಜೆ ಮಾಡಿಲ್ಲ ನಾವೂ ಅಂತ. ನಾನು ಹೇಳಿದೆ, ನಾನು ಮಾಡಿದ್ದೀನಿ ಕಣೋ ಅಂದರೆ, ಇಲ್ಲ ನಾನು ಮಾಡ್ತೀನಿ ಅಮ್ಮ ಅಂತ. ಸೊ ಅವನೇ ಒಂದು ಇನಿಷಿಯೇಟಿವ್ ತೊಗೊಂಡು, ದೊಡ್ಡವನು ದೊಡ್ಡ ಮಗ, ಅವನೇ ಪೂಜೆ ಮಾಡ್ತಾ ಇದ್ದಾನೆ. ಸರಿ, ನಾನು ಯಾವುದಕ್ಕೂ ತಡೆಯ ಹಾಕಲ್ಲ, ಯಾಕಂದರೆ ಅವ್ನಿಗೆ ಆಲ್ರೆಡಿ ನಾನು ಅದನ್ನು ಕಲಿಸ್ಕೊಟ್ಟಿದ್ದೀನಿ. ಬೆಳಿಗ್ಗೆ ಎದ್ದಿದ್ದೆ ದೇವ್ರಿಗೆ ಜ ಜಪ ಮಾಡಬೇಕು, ಇದೆಲ್ಲ ಬೇಸಿಕ್ ಥಿಂಗ್ಸ್ ಇವಾಗಿಂದನೇ ಸ್ಟಾರ್ಟ್ ಮಾಡಿಸಿದ್ದೀನಿ. ಸೊ ಅದರಿಂದ ನನಗೆ ಆ ಥರ ಏನೂ ಚಿಂತೆ ಇಲ್ಲ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅಂತ ಹೇಳ್ತಾರಲ್ಲ, ಸೊ ಮಕ್ಕಳಿಗೆ ಚಿಕ್ಕ ವಯಸ್ಸಲ್ಲೇ ಕಲಿಸಿಕೊಟ್ರೆ ಅವ್ರ ಮುಂದಕ್ಕೆ ಅದನ್ನೇ ಕಲಿತೆ ದೊಡ್ಡವರಾಗಿ ಬೆಳೆಸ್ಕೊಳ್ತಾ ಹೋಗ್ತಾರೆ. ಮುಂದೆ ಬರೋರ್ಗು ತೊಂದರೆ ಆಗಲ್ಲ, ಅವರು ಹ್ಯಾಪಿಯಾಗಿರ್ತಾರೆ ಅಂತಲೇ. ಸೊ ಮಕ್ಕಳು ಒಳ್ಳೆ ರೀತಿಯಲ್ಲಿ ಪೂಜೆ ಮಾಡ್ತಿದ್ದಾರೆ. ಸೊ ಹಬ್ಬನ ಈ ರೀತಿ ಸಿಂಪಲಾಗಿ ಮಾಡ್ಕೊಳ್ಳೋ ಮಾಡಿಕೊಂಡು ನನ್ನ ಮಗ ದೀಪಾವಳಿನೂ ಮಾಡಿಬಿಟ್ಟ. ದೇವ್ರನ್ನ ತೊಗೊಂಬರ್ಬೇಕಾದ್ರೆ ಸುಸುರು ಬತ್ತಿನೂ ತೊಗೊಂಡು ಬಂದಿದ್ದಾನೆ. ಸೊ ಅವ್ನ ಖುಷಿ ಹಾಕ್ಬೇಡ ಅಂತ ಅವರಪ್ಪ ಕೊಡಿಸಿ, ಅವರಪ್ಪ ಹೋ ಆ ಟೈಮಲ್ಲಿ ಇರಲಿಲ್ಲ, ನಾನೇ ಅವ್ರ ಜೊತೆ ಇದ್ದು ಎಲ್ಲ ಮಾಡಿದೆ. ಮತ್ತು ಮಕ್ಕಳಿಗೆಲ್ಲ ತುಂಬ ಹ್ಯಾಪಿಯಾಗಿದ್ದರು, ಹೊಸ ಜಾಗ ಇರೋ ಕಾರಣ. ನಾನು ಟೆನ್ಷನ್ ಆಗಿದ್ದೆ ಹೇಗಿರ್ತಾರೆ ಏನೋ ಅಂತ, ಬಟ್ ಮಕ್ಕಳು ತುಂಬ ಹ್ಯಾಪಿಯಾಗೇ ಇದ್ದರು. ಇನ್ನು ಈ ಹೊಸ ಜರ್ನಿಗೆ ನಿಮ್ಮೆಲ್ಲ ವಿಶಸ್ ಹ್ಯಾಪಿ ಮತ್ತು ಆಶೀರ್ವಾದ ಇರಲಿ ಅಂತಲೇ ಕೇಳ್ಕೊಳ್ತೀನಿ. ಈ ರೀತಿ ಹೇಗಿದೆ ನಮ್ಮ ಮನೆ ಹಬ್ಬ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ಎಲ್ಲ ಆದಷ್ಟು ಒಳ್ಳೆಯದೇ ಬಯಸಿ ಒಳ್ಳೆಯದೇ ಮಾಡಿ ಅಂತಲೇ ನಾನು ಎಲ್ಲರಲ್ಲೂ ಕೇಳ್ಕೊಳ್ತೀನಿ. ಇನ್ನು ಟೈಮ್ ಆಯಿತು, ನೈಟು ನಾವು ಇಟ್ಟಿದ್ದೇ ಲೇಟಾಗಿರೋ ಕಾರಣ ದೇವರನ್ನ ನಾವು ತುಂಬ ಲೇಟಾಗೇನೆ ವಿಸರ್ಜನೆ ಮಾಡಿದ್ವಿ. ನಾವು ಹೊರಗಡೆ ಎಲ್ಲೂ ವಿಸರ್ಜನೆ ಮಾಡ್ಲಿಕ್ಕೆ ಹೋಗಿಲ್ಲ. ಹೋದ ವರ್ಷವೂ ಮನೇಲೇ ನಾವು ವಿಸರ್ಜನೆ ಮಾಡಿದ್ವಿ. ಅದಕ್ಕೆ ಹಸ್ಬೆಂಡ್ ಈ ವರ್ಷವೂ ನಾನು ಮನೇಲೇ ಮಾಡ್ತೀನಿ, ಅದೇ ಮಣ್ಣಲ್ಲಿ ನಾವು ಗಿಡ ಹಾಕೋಣ ನೆನಪಿರುತ್ತೆ ಅಂದ್ಬಿಟ್ಟು ನಾವು ಮತ್ತೆ ಮನೇಲೇ ತುಂಬ ಲೇಟಾಗಿ ಗಣೇಶನ ಬಿಟ್ವಿ. ಮಕ್ಕಳು ಮಲಗಿಬಿಟ್ಟಿದ್ರು, ಎಬ್ಬರಿಸಿದ್ರು ಎದ್ದೋಳಲಿಲ್ಲ. ಆದರೂ ಪರವಾಗಿಲ್ಲ ಅಂತ ಮಕ್ ನಾವಿಬ್ಬರೇ, ನಾನೇ ವೀಡಿಯೋ ತೊಗೊಂಡು ಬರ್ತಾಯಿದ್ದೀನಿ. ಹಸ್ಬೆಂಡು ಎಬ್ಬರಿಸ್ತಾಯಿದ್ರು, ಮಗು ಎದ್ದಿಲ್ಲ. ನಾವೇ ಇಲ್ಲೇ ಬಾಲ್ಕನಿಯಲ್ಲಿ ಕುಬೇರನ ಮೂಲೆಯಲ್ಲಿ ಇಟ್ಟು ದೇವರನ್ನ ವಿಸರ್ಜನೆ ಮಾಡಿದ್ವಿ.
ಈ ರೀ ಹೋದ ವರ್ಷ ಮಾಡಿದ್ದು ಇದೇ ರೀತಿಯೇ ಮನೇಲೇ. ಸೊ ಅದರಿಂದ ಇಲ್ಲೇ ಮಾಡೋಣ ಅಂತಲೇ ಹಸ್ಬೆಂಡ್ ಹೇಳೋದಕ್ಕೆ ಇಲ್ಲೇ ಮಾಡ್ಕೊಂಡ್ವಿ. ಬೆಳಗ್ಗೆ ಎದ್ದು ಎಲ್ಲ ಕರಗಿರುತ್ತಾ, ಕೆಲವರು ಹೇಳ್ತಾರೆ ಫುಲ್ ಕರಗಲ್ಲ ಅಂತೆಲ್ಲ, ಬಟ್ ಅದು ನಾನು ಹೋದ ವರ್ಷ ಹಂಗಿರಲಿಲ್ಲ, ಕರಗಿತ್ತು. ಈ ಸಲನೂ ಫುಲ್ಲು ಕರಗಿತ್ತು, ವಿಡಿಯೋನು ತೊಗೊಂಡಿದ್ದೀನಿ. ಸೊ ಇನ್ನು ನನ್ನ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಹೊಸ ವಿಡಿಯೋ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ನೋಡಿದ್ರಲ್ಲ, ಬೆಳಗ್ಗೆ ಫುಲ್ಲಾಗಿ ಫುಲ್ಲಾಗಿ ಕರ್ಗೋಗ್ಬಿಟ್ಟಿದೆ. ಸೊ ಇಷ್ಟು ಟೈಮ್ ಕೊಟ್ಟು ನಾನು ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಏನೇ ಅನಿಸಿಕೆ ಇದ್ರೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. And thank you so much. ಮತ್ತೆ ಒಂದು ಒಳ್ಳೆ ಕಂಟೆಂಟ್ ಇರೋ ವಿಡಿಯೋ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much.